ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಸಮುದಾಯದ ಆರೋಗ್ಯ ಕೇಂದ್ರದ ಹೆರಿಗೆ ವೈದ್ಯರ ನಿರ್ಲಕ್ಷ್ಯದಿಂದಲೇ ಮೊಮ್ಮಗಳ ಮೃತಪಟ್ಟಿದೆ ಎಂದು ಲಕ್ಷ್ಮೇಶ್ವರ ಪಟ್ಟಣದ ನಿವಾಸಿಗಳಾದ ವಿರೂಪಾಕ್ಷಪ್ಪ ಮತ್ತು ಪ್ರೇಮಾ ಹಡಪದ್ ಆರೋಪ ಮಾಡಿದ್ದಾರೆ. ಕಳೆದ ಮಂಗಳವಾರ ಮಧ್ಯಾಹ್ನ ಸರ್ಕಾರಿ ಆಸ್ಪತ್ರೆಗೆ ಡೆಲಿವರಿಗೆ ಬಂದಿದ್ದ ಗರ್ಭಿಣಿಗೆ ನಾರ್ಮಲ್ ಡೆಲಿವರಿ ಆಗಲಿದೆ, ನಾವು ಮಾಡಿಸಿಕೊಳ್ಳುತ್ತೇವೆ ಎಂದು ಹೆರಿಗೆ ವೈದ್ಯರಾದ ಡಾಕ್ಟರ್ ಉಮೇಶ್ ಚಿಕಿತ್ಸೆ ನೀಡಿದ್ದಾರೆ. ಪರಿಸ್ಥಿತಿ ಕೈ ಮೀರಿದಾಗ ವೈದ್ಯರು ಗರ್ಭಿಣಿಯನ್ನು ಗದಗ ಜಿಮ್ಸ್ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ. ಅಲ್ಲಿಗೆ ತಲುಪುವ ಮೊದಲೇ ಮಗು ತಾಯಿಯ ಗರ್ಭದಲ್ಲಿ ಸಾವನ್ನಪ್ಪಿದೆ. ಮೊಮ್ಮಗಳ ಸಾವಿಗೆ ಹೆರಿಗೆ ವೈದ್ಯ ಡಾಕ್ಟರ್ ಉಮೇಶ್ ಇವರ ನಿರ್ಲಕ್ಷ್ಯವೇ ಕಾರಣವಾಗಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಜರುಗಬೇಕೆಂದು ಒತ್ತಾಯಿಸಿದ್ದಾರೆ. ವರದಿ ಚಂದ್ರಶೇಖರ್ ಸೋಮನ್ನವರ್.
ಯಾವಾಗ ದವಾಖಾನಿಗೆ ಕರ್ಕೊಂಡು ಹೋಗಿದ್ದೀರಿ ನಿಮ್ಮ ಮಗಳನ್ನ?
ಮಂಗಳವಾರ ದಿವಸ ಎರಡು ಗಂಟೆಗೆ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ವಿ ರೀ. ಆ ಸಿಸ್ಟರ್ ಅವರೆಲ್ಲ ನೋಡಿ ನಾರ್ಮಲ್ ಡೆಲಿವರಿ ಆಕೈತೆ ಅಂತೇಳಿ ಇಟ್ಕೊಂಡ್ರಿ. ಆ ಬಳಿಕ ನಾರ್ಮಲ್ ಆಕೈತೆ ಅಂದ ಆರು ಏಳು ಗಂಟೆ ಆದ್ರೆ ನಾರ್ಮಲ್ ಆಗಲಿಲ್ಲ. ಮುಂದೆ ನಮ್ಮ ಮಗಳಿಗೆ ತ್ರಾಸ ಆದ್ರೆ ಮುಂದಕ್ಕೆ ಕರ್ಕೊಂಡು ಹೋಗುವ ಅಂತಲೂ ಹೇಳಿಲ್ಲ. ಡಾಕ್ಟರ್ ನೋಡಿದ್ರು, ನೋಡಿ ನೋಡಿ ಎಂಟು ಗಂಟೆ ಆದ್ರೆ ಸಿರ್ಜನರ್ ಮಾಡಿ ತೆಗಿಬೇಕು. ಅದು ಸ್ಪೆಷಲಿಸ್ಟ್ ಏನಿಲ್ಲ ಅಂದ್ರೆ ಮಗಳ ಲಾಸ್ಟಿಗೆ ಜಿಲ್ಲಾ ಆಸ್ಪತ್ರೆಗೆ ಕಳ್ಸಿದ್ರು. ಅದ್ರೊಳಗೆ ನರ್ಸ್ ಕಳ್ಸಿದ್ರು. ಅದ ಆಕಿನ ಆರಾಮ್ ಇದ್ದಿದ್ದಿಲ್ಲ. ಆ ತಗೊಂತನ ಆಕಿನ ಗಾಡ್ಯಾಗ ಬಂದಾಳ್ರಿ. ಕೂಸು ಕೆ ಎಮ್ ಸಿ ಜಿಲ್ಲಾ ಆಸ್ಪತ್ರೆ ಹೋಗಿಂದ ಕೂಸು ಖಾಲಿ ಆಗೈತಿ, ಇದು ಉಳಿಯೋದ ಗ್ಯಾರಂಟಿ ಇಲ್ಲ, ಮತ್ತು ರಕ್ತ ಹಾಕ್ಬೇಕು ಮಗಳಿಗೆ, ನೀವೆಲ್ಲರೂ ಸಹಿ ಮಾಡಿ ನಾವು ಆಪರೇಷನ್ ಮಾಡಿ ಕೂಸು ತೆಗಿತೀವಿ ಅಂತ ಹೇಳಿಂದ ಮತ್ತೆ ಒಂದು ರಕ್ತ ಬಾಟ್ಲಿ ತಂದ್ರಿ ಸರ್. ತೊಗೊಂಬಂದು ಆ ಬಳಿಕ ಕೊಟ್ಟ ಮೇಲೆ ರಕ್ತ ಹಚ್ಚಿ ವಿಸರ್ಜನೆ ಮಾಡಿ ಕೂಸು ತೆಗೆದ್ರು. ಕೂಸು ಖಾಲಿ ಆಗಿತ್ತು ರೀ. ಮಗಳಿಗೆ ಹೇಳಿ ಒಂದು ವಾರ ಆಗಿತ್ತು. ಆಕಿಗೆ ಆರಾಮಿಲ್ಲದ ಸಲುವಾಗಿ ಹೇಳಿದ್ದಿಲ್ಲ, ನೀನ್ ಹೇಳಿದ್ವಿ. ಅದಕ್ಕೆ ಆಕಿ ಭಾಳ ಮತ್ತೆ ಹೊಯ್ಕೊಳ ಮಾನಸಿಕ ಆಗಿ ಮಾನಸಿಕ ಆಗಿ ತೊಗೊಂಡಿದ್ದಕ್ಕೆ ಸರ್ಕಾರಿ ಡಾಕ್ಟರ್ ಅಲಕ್ಷ್ಯ ಮಾಡಿದ್ದಕ್ಕೆ ನಮ್ಮ ಮಗಳು ಉಳಿಲಿಲ್ಲ.
ಮಾನಸಿಕ ಆಗಿ ಮಾನಸಿಕ ಆಗಿ ತಗೊಂಡ್ರ.
ಅದು ಮುಂದೆ ನಾವು ಕರ್ಕೊಂಡು ಹೋಗಿ ಉಳಿಸ್ತಿದ್ವಿ, ಇಲ್ಲ ಸರ್ಜನ್ ಮಾಡ್ಬೇಕು, ಇಲ್ಲ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಹೋಗಿದ್ವಿ. ಈ ನರ್ಸ್ ಮತ್ತೆ ಡಾಕ್ಟರ್ದ ಅಲಕ್ಷಣ ಕಾರಣ ನಮ್ಗೆ ಮಗಳು
ಡಾಕ್ಟರ್ನ ಮೊದ್ಲು ಒಂದ್ ಎರಡ್ ಸಲ ತೋರ್ಸಿದ್ವಿ, ಅವ್ರು ಮೂರ್ ಕೆಜಿ ಐತಿ ಅಂತ ಹೇಳಿದ್ರ. ಅವ್ರು ನೋಡ್ಯಾರ, ಎರಡ್ ಸಲ ಹೋಗಿ ತೋರಿಸ್ಕೊಂಡ್ ಬಂದ್ರು ಪಾಪುನು ಐತಿ, ರಗತಾನ ಐತಿ ಆಕಿಗೆ, ಪಾಪು ಕರೆಕ್ಟ್ ಐತಿ, ಮೂರ್ ಕೆಜಿ ಐತಿ ಅಂದಾರ ಮೊದ್ಲನ. ಅಂದ್ರ ಡಿಲಿವರಿ ಟೈಮ್ನ್ಯಾಗ ಮುಂದ್ ಕಳ್ಸ್ಲಿಲ್ಲ ನಮಗ.
ಅವರು ಅವರು ಒಂದು ನಿರ್ಲಕ್ಷ್ಯ ಮಾಡ್ಯಾರ.
ಹ್ಮ್.
ಹ್ಮ್.
ಓಕೆ.
ನೋಡಿದ್ವಿ, ನೋವು ಚೆನ್ನಾಗಿದ್ದು. ಒಂದ್ಸಲ ನೋವು ಬಂದ್ರೂ ಅವರು ಸರಿಯಾಗಿ ಕೊಡ್ಬೇಕು, ತಲೆ ಸರಿಬೇಕು. ಒಳಗಡೆ ಒಂದ್ಸಲ ಮಗು ಸುಸ್ತಾಗಿರ್ತಾವ ಸಡನ್ ಆಗಿ ಅವು. ಇಲ್ಲಿ ಇದಾಗಿರ್ತದ, ಮತ್ತೆ ದಾರ್ಯಾಗತ್ತು ಹೋಗೋ ಚಾನ್ಸ್ ಇರ್ತಾವು. ಮತ್ತೆ ಎಮರ್ಜೆನ್ಸಿ ನಾವು ಮಾಡೇ ಮಾಡಿದ್ವಿ ಸಿಜರಿನ್. ಎಮರ್ಜೆನ್ಸಿ ಡಾಕ್ಟರ್ ಇರಂಗಿಲ್ಲ, ಸುಮ್ಮನೆ ಮಾಡೋರೆಲ್ಲ. ಬುಧವಾರಕ್ಕೊಮ್ಮೆ ಬೆಳಗ್ಗೆ ಮಾಡ್ತೀವಿ ಅಷ್ಟೇ ನಾವು.
ಸರ, ಈಗ ನಾರ್ಮಲ್ ಡೆಲಿವರಿ ಆಗ್ಲಿಲ್ಲ ಅಂದ್ರೆ ಆ ಪೊಸಿಷನ್ ನೀವು ಸಿಜನೇರ್ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡ್ಲಿಲ್ಲ?
ಹೌದು. ಹ್ಮ್ ಅದ ಇಲ್ಲ, ಎಮರ್ಜೆನ್ಸಿ ಮಾಡಂಗಿಲ್ಲ ನಾವು.
ಅಲ್ಲ, ಯಾಕೆ ಮತ್ತೆ ನೀವು ಈಗ ನಾರ್ಮಲ್ ಡೆಲಿವರಿ ಆಗಲಿಲ್ಲ, ಮುಂದೆ ನೀವು ಬಲಿ ತಗೊಂಡಾರ ಮಕ್ಕಳನ್ನ?
ಇಲ್ಲ ಇಲ್ಲ, ಆ ಒಳಗಡೆ ಕೆಲವು ಸಲ ಸುಸ್ತಾಗುತ್ತೆ ಮಗು.
ಇಲ್ಲಿ ಸರಿಯಾಗಿ ನೋಡಿ ಹೇಳ್ರಿ ನೀವು.
ಹ್ಮ್ ಮಗು ಸುಸ್ತು ಒಳಗಡೆ ಆಗಿರ್ತೈತೆ ಅದು.
ಅಲ್ಲ, ಈಗ ನೀವು ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದ್ರೆ ನೀವು ಜೀವ ತಗೊಂಡಾರ, ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ರಿ.
ನೈಂಟಿ ಪರ್ಸೆಂಟ್. ಹ್ಮ್ ಹ್ಮ್
ಇಲ್ಲಿ ನೋಡ್ರಿ ಸರಿಯಾಗಿ, ನಾರ್ಮಲ್ ಡೆಲಿವರಿ ಆಗಲಿಲ್ಲ ಅಂದ್ರೆ ನೀವು ಜೀವ ಬಲಿ ತಗೊಂಡಾರ.
ಹ್ಮ್ ಹ್ಮ್ ಇಲ್ಲ, ನಮ್ದು ನಾವು ನಾವು ಇದ್ದೀವಿ, ನೀನು ನೋಡೀವಿ, ಎಲ್ಲ ಚೆಕ್ ಮಾಡೀವಿ.
ಈಗ ಅವ್ರು ಆದ ಆರೋಪ ಮಾಡತ್ತಾರ, ನನ್ನ ಮೊಮ್ಮಗಳನ್ನ ಇವರ ಬಲಿ ತಗೊಂಡ್ರ ಅಂತೇಳಿ.
ಇಲ್ಲ, ಹಂಗೇನ್ ಇರಂಗಿಲ್ಲ.
ಮತ್ತೆ ನಿಮ್ಮ ಮೇಲೆ ಆರೋಪ ಮಾಡತ್ತಾರಲ್ಲ, ನೀವು ಯಾಕೆ ಸಿಜರಿಂಗ್ ಮಾಡಿಲ್ಲ?
ನಮ್ ಕ- ಹ್ಮ್ ಹ್ಮ್ ಸಿದ್ರ ಒಮ್ಮೆಲೆ ಮಾಡಂಗಿಲ್ಲ, ನೋಡ್ತೀವಿ, ಟ್ರೈ ಮಾಡ್ತೀವಿ.
ಮತ್ತೆ ಯಾಕೆ ನೀವು ಇಲ್ಲೇ ಡೆಲಿವರಿ ಮಾಡ್ಕೊಳ್ಳಿಲ್ಲ? ನೀವು ಮೈ ಮೇಲೆ ಬಂದ್ ಕೂಡ್ಲೆ ಮುಂದೆ ಕಳಿಸಿ ಬಿಡ್ತೀರಲ್ಲ, ಯಾಕೆ?
ನಾವು ಮೈಮ್ಯಾಗ ಅಂದ್ರೆ ಆಗಿಲ್ಲ ಅಂದ್ಮ್ಯಾಗ ನಾವು ಕಳಿಸ್ತೀವಿ, ಅವಾಗಲ್ಲಿ ಹಿಂಗಿರುತ್ತೆ ಅದು.
ಹಾ, ಮತ್ತೆ ಈಗ ಅಲ್ಲಿಂದ ಹೋಗಿ ಜೀವ ಖಾಲಿ ಆತಿಲ್ರಿ ಅದು.
ಹ್ಮ್
ಅದಕ್ಕೆ ಯಾರು ಹೊಣೆಗಾರ ಈಗ?
ಇಲ್ಲ, ಒಳಗಡೆ ಒಳಗಡೆ ಸುಸ್ತಾಗಿ ಆಟೋಮೆಟಿಕ್ ಒಂದ್ಸಲ ಬ್ಲಡ್ ಸಪ್ಲೈ ಕಮ್ಮಿ ಆಗಿರುತ್ತೆ ಒಮ್ಮೆ.
ಅಲ್ರಿ ಸರ್, ಈಗ ಅದಕ್ಕೆ ಯಾರು ಹೊಣೆಗಾರ?
ಹೊಣೆಗಾರಲ್ಲ, ಏಕ್ದಮ್
ಹಾ, ಅದಕ್ಕೆ ನೀವು ನೀವು ಹೊಣೆಗಾರ ಈಗ ಅದಕ್ಕೆ.
ನಾವಂತೂ ಅಲ್ಲ, ಏಕ್ದಮ್.
ಮತ್ತೆ ಇಲ್ಲಿಂದ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ನೀವು ಫಸ್ಟ್ ನಾರ್ಮಲ್ ಡೆಲಿವರಿ ಆಗ್ಲಿಲ್ಲ, ಸಿಜರಿಂಗ್ ಮಾಡ್ಬೇಕಾ ನೀವು?
ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳ್ಬೇಕು ಕೇಳ್ರಿ. ಹ್ಮ್ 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 ಸಿದ್ರೆ ಎನಿ ಟೈಮ್ ಮಾಡಂಗಿಲ್ಲ.
ಅಲ್ಲ, ಮಾಡಿಲ್ಲ ಅಂದ್ರೆ ಸಿಜರಿಂಗ್ ಐತ್ರಿ, ಇದು ನಾರ್ಮಲ್ ಇಲ್ಲ, ನೀವು ಅಲ್ಲಿ ಕರ್ಕೊಂಡು ಹೋದ್ರಿ ಅಂತ ಮೊದ್ಲು ಹೇಳ್ಬೋದಿತ್ತಲ್ಲ ಸರ.
ಹ್ಮ್ ಅವೆಲ್ಲ ಇದ್ರಾಗ ಮಾಡ್ತಾರ, ಈಗ ಮೆಡಿಕಲ್ ಕಾಲೇಜಾಗ ಮಾಡ್ತಾರೆ, ಮೆಡಿಕಲ್ ಕಾಲೇಜಾಗ. ಹ್ಮ್
ಸಿಜರಿಂಗ್ ನಾರ್ಮಲ್ ಇಲ್ಲ, ಇದು ಡೆಲಿವರಿ ಸಿಜರಿಂಗ್ ಐತಿ, ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗೋದಂತ ಹೇಳ್ಬೋದಿತ್ತಲ್ಲ ನೀವು.
ಹ್ಮ್ ಇಲ್ಲ, ನೋವು ಮ್ಯಾಗ ಮುಂದೆ ತಲಿ ಮುಂದೆ ಐತೆ ಅದ, ಸ್ವಲ್ಪ ಅದು ನೋವು ಕೊಟ್ರೆ ಆಕಿತ್ತದ.
ಹ್ಮ್
ಮತ್ತೆ ಒಳಗ ಸುಸ್ತಾಗೈತೆ ಮಗು, ಲೇಟ್ ಆಗೈತಲ್ಲ, ಸುಸ್ತಾಗೈತೆ ಅದು.
ಅಲ್ಲ, ಅದಕ್ಕೆ ನಿಮ್ದ ನಿರ್ಲಕ್ಷ್ಯ ಕಾರಣ.
ಹ್ಮ್ ನಾವು ನಿರ್ಲಕ್ಷ್ಯ ಇಲ್ಲ, ನಾವು ಇಲ್ಲಿ ಇದ್ದೀವಿ.
ಹ್ಮ್
ನೆಕ್ಸ್ಟ್ ಟೈಮ್ ಈ ಥರ ಆರಂಗ ಮುಂಚೆ ಹೇಳ್ತೀವಿ ಅಷ್ಟೇ, ಮತ್ತೆ.
ನಿಮ್ಮ ಹೆಸರೇನು?
ಹ್ಮ್
ನಿಮ್ಮ ಹೆಸರೇನು?
ಉಮೇಶ್ ಅಂತ.
ಸರಿಯಾಗಿ ಪೂರ್ಣ ಹೇಳ್ರಿ ಸರ.
ಉಮೇಶ್ ಅಂತ.